ಯಾವ್ದೋ ದೇವಸ್ಥಾನಕ್ಕಲ್ಲ?
ಹೌದು, ಅಲ್ಲ, ಟ್ರಿಪ್ ಪ್ಲಾನ್ ಮಾಡಿದ್ದು ಬೇರೆ ಸ್ಪರ್ಧಿಗಳು ಗೋವಾಕ್ಕೆನ ಮಾಡಿದ್ರು, ನಂದಲ್ಲ ಅದು.
ನೀವೆಲ್ಲೋ ದೇವಸ್ಥಾನಕ್ಕೆ ಮಾಡಿದ್ರಿ.
ಹೌದೌದು. ನನಗೆ ದೇವರು, ಈ ನಮ್ಮ ಸಾಂಸ್ಕೃತಿಕ ಇರ್ಬೋದು, ನಮ್ಮ ಹಿರೀಕರು ಮಾಡಿರೋದು, ನನಗೆ ಅದ್ರ ಮೇಲೆ ಆಸಕ್ತಿ, ಅದ್ರ ಬಗ್ಗೆ ಇಷ್ಟ ನಾನು. ಅದಕ್ಕೇನೆ ಹಳ್ಳಿಕಾರ್ ರೇಸ್ ಅಂದ್ರೇನೆ ಅವ್ರಿಗೆ ಗೊತ್ತಿಲ್ಲ, ದಯವಿಟ್ಟು ಎಲ್ಲ ಬಂದು ನೋಡ್ರಿ ಅಂತ ನಿಮ್ಮ ಮೀಡಿಯಾ ಮುಖಾಂತರ ನಾನು ಏನು ಕೇಳ್ತೀನಿ ಅಂದರೆ, ಇವತ್ತು ನೋಡ್ರಿ, ಸಿಟಿನಲ್ಲಿ ಮಾಡಿದ್ಕ ಕಂಬಳ ಅನ್ನೋದು ನಿಮ್ಮ ಬಾಯಲ್ಲಿ ಎಷ್ಟು ಬೇಗ ಬಂತು, ಅದೇ ರೀತಿ ನಮ್ಮ ಹಳ್ಳಿಕಾರ್ ರೇಸ್ನ ನೀವು ಒಂದು ಸಲ ಕವರೇಜ್ ಮಾಡಿದ್ರೆ ಅಂದ್ರೆ, ಆಲ್ರೆಡಿ ಇವಾಗ ಎಲ್ಲಾರ ಬಾಯಲ್ಲೂ ಜೈ ಹಳ್ಳಿಕಾರ್ ಅಂತ ಬಂದೈತಿ. ಏನ್ 6 ಕೋಟಿ 7 ಕೋಟಿ ನಮ್ಮ ಕನ್ನಡಿಗರು ಅವ್ರು ಎಲ್ಲರ ಬಾಯಲ್ಲೂ ಓಟ್ ಅವ್ರು ಯಾರ ಕಣ್ಣ ಹಾಕಿರ್ಬೋದು, ಅವ್ರ ಇಷ್ಟ ಯಾರಾದ್ರೂ ಇರ್ಬೋದು, ಎಲ್ಲರ ಬಾಯಲ್ಲೂ ಬಂದೈತಿ. ನೀವು ಹೇಳಿದ್ದೀರಾ? ನೀವು ಮೀಡಿಯಾದವ್ರು ಹೇಳಿದ್ರ ಜೈ ಹಳ್ಳಿಕಾರ್ ಅಂತ? ಹೇಳಪ್ಪ, ಜೈ ಹಳ್ಳಿಕಾರ್. ಹಾ, ಬಂತಲ್ಲ ನಿಮ್ ಬಾಯಲ್ಲೂ.
ಈಗ ನೀವು ಜೈ ಹಳ್ಳಿಕಾರ್ ಅಂತ ಒಡೆಯ ಅಂತ ಹೇಳ್ಕೊಳ್ತೀರಲ್ವಾ?
ಮಾತಾಡ್ಬೇಡಿ.
ಆರೋಪ ಇದೆ ನಿಮ್ ಮೇಲೆ, ನೀವು ಹಳ್ಳಿಕಾರ್ ಒಡೆಯನೇ ಅಲ್ಲ, ಅದು ಇದು ಸುಮ್ನೆ ಸುಳ್ಳು ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಅಕ್ಕ, ನಂದು ಒಂದು ಆರೋಪ ಐತೆ, ನೀವು ಆಂಕರೇ ಅಲ್ಲ ಅಂತ.
ಅದಕ್ಕೆ ಏನ್ ಉತ್ತರ ಕೊಡ್ತಾರೆ? ನಾನು ಆಂಕರ್ ಅಲ್ಲ, ರಿಪೋರ್ಟರ್.
ಮತ್ತೆ ರಿಪೋರ್ಟರ್, ನೀವು ರಿಪೋರ್ಟರ್ ಅಲ್ಲ.
ಯಾಕೆ, ನಾನು ರಿಪೋರ್ಟರ್ರೇ. ನೀವ್ ಹೇಳ್ತಿದಂಗೆ ಆಗಲ್ಲ ಅದು.
ಅಷ್ಟೇ. ಕರೆಕ್ಟ್ ಉತ್ತರ ಸಿಕ್ಕೈತ್ ನೋಡ್ರಿ. ಕಟ್ ಮಾಡಿ ಹಾಕ್ರಿ ಇದ್ರನ್ನ.
ನಾನು ಹೇಳ್ತಿರೋದು ಆಗಲ್ಲ, ಮತ್ತೆ ನಾನು ಕ್ವಶನ್ ಮಾಡ್ತಿರೋದು ನೀವು ಆನ್ಸರ್ ಮಾಡ್ತೀರಾ.
ಇಲ್ಲ, ನನ್ನ ಉತ್ತರ ಕರೆಕ್ಟ್ ಆಗಿ ಐತಾ?
ಅಲ್ಲೇ ಓಕೆನಾ?
ಒಂದ್ ನಿಮಿಷ, ನೀವೇನ್ ಕೇಳಿದ್ರಿ? ನೀವೇನಕ್ಕ ಕೇಳಿದ್ರಿ? ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡ್ರಿ, ಇಲ್ಲಿ ಕೂತಿರೋರು ಯಾರೇ ಇರ್ಬೋದು. ಅಲ್ಲ ಅನ್ನೋದಕ್ಕ ಅದೇನ್ ಅವ್ರ ಮನೆ ಆಸ್ತಿ ತಕೊಂಬಂದ್ ನಾನು ಕೊಟ್ಟಿರೋದಾ ಅವ್ರಲ್ಲ ಅನ್ನೋದಕ್ಕ? ನಾನು ಹೇಳೋದು ಅರ್ಥ ಆಯ್ತಣ್ಣ? ಅಭಿಮಾನಿಗಳು ಕೊಟ್ಟಿರೋದಕ್ಕ. ಇವಾಗ ನೀವು ಒಂದು ವೃತ್ತಿ ಅಂತ ಹೋಗಿದ್ದೀರಾ, ನಿಮ್ ಮೇಲೆ ಆಗ್ದಿರೇ ಇರೋರು ಹೇಳ್ಬೋದು, ಹೇಳ್ಬಹುದು, ಹೇಳ್ಬಹುದು ಅಷ್ಟೇ. ಇನ್ನೇನ್ ಮಾಡಕ್ ಸಾಧ್ಯ? ಇನ್ನೇನ್ ಮಾಡಕ್ ಸಾಧ್ಯ? ಅವ್ರಿಗೇನ್ ಹೇಳ್ರಿ, ಸಾಧನೆ ಅನ್ನೋ ಪದದ ಹತ್ರಕ್ಕೂ ಹೋಗಕ್ ಆಗಲ್ಲ ಅವರು. ಇನ್ನು ಸಾಧನೆ ಅನ್ನೋದು ಮಾಡಕ್ ಆಗ್ದಿದ್ಮೇಲೆ ಕೆಲಸ ಅನ್ನೋದು ಅಂತೂ ಅವ್ರ ಲೈಫಲ್ಲಿ ಇರಲ್ಲ. ಇನ್ನೇನ್ ಮಾಡ್ಬೇಕು? ಯಾರ್ದಾದ್ರೂ ಕಾಲು ಎಳ್ಕೊಂಡು ಜೀವನಗಳು ಮಾಡ್ಬೇಕು. ಕರೆಕ್ಟ್ ಅಣ್ಣ? ಅದಕ್ಕ ಇವಾಗ ಕೆಲವೊಬ್ರು ಯಾರಾದ್ರೂ ಬೆಳೀತಾವ್ರೆ ಅಂತಂದವಾಗ ಅಪ್ಪ ಒಂದು ಒಳ್ಳೇದಾಗಲಿ ಅಂತ ಬಯಸೋದು ಎಲ್ಲರ ಮನ್ಸ್ಗೂ ಬರ್ತದೆ. ಇನ್ನು ಕೆಲವೊಬ್ರಿಗೆ ಏನ್ ಬರ್ತದೆ, ಇದರಿಂದ ನಮ್ಮ ಬೆಳೆ ಹೆಂಗ್ ಬೇಯಿಸ್ಕೊಬೇಕು ಅಂತ ಇರ್ತದೆ. ಯಾವಾಗ ಅವ್ರ ಬೆಳೆ ಬೇಯಿಸ್ಕೊಳಕ್ ಆಗಲ್ಲ ಅಂದವಾಗ ಆರೋಪ ಮಾಡಬಹುದು, ಆರೋಪಿ ಮಾಡಕ್ಕಾಗಲ್ಲ. ಆರೋಪ ಮಾಡ್ಬೋದು, ಆರೋಪಿ ಮಾಡಕ್ಕಾಗಲ್ಲ. ಉತ್ತರ ಸಿಕ್ತಲ್ಲ. ಅದಕ್ಕ ನಾನು ಹಳ್ಳಿಕಾರ್ ಒಡೆಯ ಅಲ್ಲ ಅನ್ನೋರ್ಕ ನಾನು ಒಂದೇ ಹೇಳೋದು, ನಾನು ಹಳ್ಳಿಕಾರ್ ಅಂತ ಹೇಳ್ದಾಗ ಅವ್ರದ್ದು ವಿಡಿಯೋಗಳು ತೋರಿಸ್ಲಿ, ನಾವು ಅವತ್ತಿತ್ತು ಮಾತಾಡಿದ್ರಿ ಅಂತ. ಅವ್ರಿಗೆ ನಿವೇದಿಕೆ ಮಾಡಿ ಕೊಡೋಣ. ಏನಕ್ಕ, ನಿಮ್ಮ ಕಡೆಯಿಂದ ಅದೊಂದು ಆಗ್ಲಿ, ಮಾಡೋಣ. ನಿಮ್ದೇ ಹೆಸರು ಬಳಸ್ತೀನಿ, ನಂಗೆ ಬೇಜಾರು ಮಾಡ್ಕೊಂಬೇಡಿ. ನೀವು ಕೇಳಿದ್ಕ ನಾ ಯಾರನ್ನ ಒಬ್ರ ಹತ್ರ ಇಂಟ್ರಾಕ್ಟ್ ಮಾಡಿ ಮಾತಾಡೋದು ಜಾಸ್ತಿ. ಯಾರನ್ನ ಇದ್ರೆ ಯಾಕಣ್ಣ ಯಾರಣ್ಣ ಅಂತೀನಿ. ಅದು ನಮ್ಮ ಆಡ್ ಭಾಷೆನಲ್ಲಿ ಬಂದ್ಬಿಟ್ಟಿರೋದು, ಅದಕ್ಕೋಸ್ಕರ.